ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರ ಚರಣಾರವಿಂದಗಳಿಗೆ ವಂದಿಸುತ್ತಾ ಇವತ್ತಿನ ಈ ಒಂದು ಜಾಗೃತಿ ಸಮಾವೇಶ ಇದು ಆಕ್ರೋಶದ ಸಮಾವೇಶವ ಅಥವಾ ಈ ಆಕ್ರೋಶ ಬರಬೇಕಾದ್ರೆ ನಮ್ಮಲ್ಲೊಂದು ಭಾವನೆ ಇರಬೇಕಾಗ್ತದೆ, ಭಾವನೆಯ ಸಮಾವೇಶವ? ನಮಗೆ ನಾವೇ ಪ್ರಶ್ನೆ ಮಾಡುವಂಥ ಒಂದು ಕಾಲಘಟ್ಟ ಇದು. ಕಾರಣ ಈಗಾಗಲೇ ಪ್ರಸ್ತಾವನೆಯಲ್ಲಿ ಮತ್ತೆ ಬೇರೆ ಬೇರೆ ಮಾತಾಡಿದವರಲ್ಲಿ ಹೇಳಿದ್ದಾರೆ ವಿಷಯ ಏನು ಅಂತ. ನಮ್ಮ ಕ್ಷೇತ್ರಕ್ಕೆ ಧಕ್ಕೆ ತರುವಂತಹ ಕಾರ್ಯಗಳು, ನಮ್ಮ ಕ್ಷೇತ್ರವನ್ನು ತನ್ನ ದೇವತಾ ಕಾರ್ಯಗಳಿಂದ, ಸಮಾಜಮುಖಿ ಕಾರ್ಯಗಳಿಂದ ಎರಡರಿಂದನೂ ವಿಶ್ವಮಟ್ಟದಲ್ಲಿ ಪ್ರಸಿದ್ಧಿ ಪಡೆಯುವಂತೆ ಮಾಡಿದ ಪೂಜ್ಯ ಕಾವಂದ್ರನ್ನು ತುಚ್ಛವಾಗಿ ನಿಂದಿಸುತ್ತಿರುವ ಬಗ್ಗೆ ಎಲ್ರಿಗೂ ಗೊತ್ತಿದೆ. ನಾವು ಇದಕ್ಕೆ ಮೂಲ ಕಾರಣ ನಾವೇನಾ ಅನ್ನುವ ಪ್ರಶ್ನೆಯನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ಕಾರಣ ಯಾಕಂದರೆ ನಮ್ಮ ಕ್ಷೇತ್ರ ನಾವೆಲ್ಲ ಸಾಧಾರಣ ನಮಗಿಂತ ಹಿರಿಯರಿಗೆಲ್ಲ ಗೊತ್ತಿದೆ. ಸುಮಾರು ಎಂಬತ್ತರ ಕಾಲಘಟ್ಟದ ಹಿರಿಯರು, ಇವಾಗ ನನ್ನ ಅಜ್ಜ ಆಗಿರ್ಬೋದು, ನಮಗೆ ಹೇಳಿಕೊಟ್ಟಂಥ ಮಾತುಗಳನ್ನೇ ನಾವಿಲ್ಲಿ ಆಡ್ತಾ ಇರೋದು. ಇಲ್ಲಿ ಎದುರುಗಡೆ ಇದ್ದಂಥ ಹಿರಿಯರಿಗೆ ಅದು ಗೊತ್ತಿದೆ. ಯಾರದೋ ಮನೆಗೆ, ಮುಲಿಹುಳ್ಳಿನ ಮನೆಗೆ ಹೆಂಚು ಹಾಕಬೇಕಾದ್ರೆ ಕಾವಂದ್ರ ಬಳಿ ಬರ್ತಾ ಇದ್ರು. ಯಾವುದೋ ಒಂದು ಬಾವಿ ತೋಡಬೇಕಾದ್ರೆ ಕಾವಂದ್ರು ಹಣ ಕೊಡ್ತಾ ಇದ್ರು. ಅದು ಎಷ್ಟು ಜನರಿಗೆ ಗೊತ್ತಿದೆ ಇಲ್ವಾ ಗೊತ್ತಿಲ್ಲ. ಯಾಕಂದ್ರೆ ಆಗ ಫೇಸ್ಬುಕ್ ಇರಲಿಲ್ಲ, ವಾಟ್ಸಪ್ ಇರಲಿಲ್ಲ, ಇನ್ಸ್ಟಾಗ್ರಾಮ್ ಇರಲಿಲ್ಲ. ಸುದ್ದಿಗಾಗಿ ಕಾವಂದ್ರು ಕೆಲಸ ಮಾಡಲಿಲ್ಲ, ಸದ್ದಿಲ್ಲದೆ ಕೆಲಸ ಮಾಡಿದರು. ಹಾಗಾಗಿ ಸುಮಾರು ಜನರಿಗೆ ಇದು ಗೊತ್ತಾಗ್ಲಿಲ್ಲ. ಗೊತ್ತಾಗಿದ್ದಿದ್ರೆ ಇವತ್ತು ಸ್ವಯಂ ಪ್ರೇರಿತರಾಗಿ ಅವರೇ ಅಲ್ಲಲ್ಲೇ ಉತ್ತರ ಕೊಡ್ತಾ ಇದ್ರು. ಅಲ್ಲೆಲ್ಲೋ ನಾವು ಎಡವಿದ್ವು ಅಂತ ಅನ್ನಿಸ್ತಾ ಇದೆ ನನಗೆ. ನಾವು ಬೇರೆ ಬೇರೆ ಉದಾಹರಣೆಗಳನ್ನು ಕೊಡ್ತೇವೆ, ವಿದ್ಯಾಭ್ಯಾಸದ ಉದಾಹರಣೆಗಳನ್ನು ಕೊಡ್ತೇವೆ. ರಾಷ್ಟ್ರದಲ್ಲೇ ಮೂರನೇ ಸ್ಥಾನಕ್ಕೆ ಬಂದಿರುವಂಥ ನಮ್ಮ S D N S D M ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತವರು ಇವತ್ತು ಬೇರೆ ಬೇರೆ ಉದ್ಯೋಗಗಳಿಂದ ಲಕ್ಷಾಂತರ ಸಂಬಳವನ್ನು ಪಡಿತಾ ಇರಬಹುದು. ನಾನಿಲ್ಲಿ ಯಾರನ್ನು ದೂರ್ತಾ ಇಲ್ಲ, ಸಂತೋಷ ನಮಗೆ ಅದು. ನಮ್ಮ ಕ್ಷೇತ್ರದಲ್ಲಿ ದುಡಿದಂಥ ವ್ಯಕ್ತಿಗಳು ಇಂಥ ಸ್ಥಾನದಲ್ಲಿದ್ದಾರೆ ಅಂದರೆ ಅದು ನಮಗೆ ಸಂತೋಷ. ನಮಗೆ ಸಂತೋಷ ಜೊತೆಗೆ ಒಂದು ಸಣ್ಣ ಮನಸ್ಸಿನಲ್ಲಿ ಒಂದು ಭಾವನೆ ಇದೆ. ಏನು ಅಂತ ಹೇಳಿದ್ರೆ, ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅಲ್ಲೇ ನಮಗೆ ಸಂಪೂರ್ಣವಾದ ಮಾನಸಿಕ ಬೆಂಬಲವನ್ನು ಕೊಡ್ತಾ ಇರಬಹುದು ಈಗ. ಯಾಕಂದ್ರೆ ಕ್ಷೇತ್ರದ ವಿರುದ್ಧ ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತಾ ಇದೆ. ಇದು ಅವರಿಗೆ ಕಿವಿಗೂ ಬಿದ್ದಿರಬಹುದು. ಯಾಕಂದ್ರೆ ಅವರು ಕೂಡ ಈಗಿನ ಕಾಲದ ಯುವಕರಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸಾಮಾಜಿಕ ಜಾಲತಾಣ ಇದ್ದೇ ಇರ್ತದೆ.
ಸಾಮಾಜಿಕ ಜಾಲತಾಣದಲ್ಲಿ ಬಂದದ್ದೆಲ್ಲವೂ ಸತ್ಯವಾ? ಇದನ್ನು ವಿಮರ್ಶೆ ಮಾಡಲಿಕ್ಕೆ ಹೋಗುವುದಿಲ್ಲ. ಸಾಮಾಜಿಕ ಜಾಲದಲ್ಲಿ ಬಂದದ್ದು ಎಲ್ಲ ಕೆಟ್ಟದ್ದನ್ನು ಎಲ್ಲರೂ ನೋಡ್ತಾರೆ. ಒಂದು ಸಣ್ಣ ಉದಾಹರಣೆ ಮೂಲಕ ಹೇಳ್ತೇನೆ. ದೇವಿ ಮಹಾತ್ಮೆ ಯಕ್ಷಗಾನ ಆಗುವಾಗ ಎಷ್ಟೊತ್ತಿಗೆ ಬಂದೆ ಅಂತ ಹೇಳಿದ್ರೆ ಮಹಿಷಾಸುರ ಬತ್ತೆ ಗುಡ್ಲೆ ಬತ್ತೆ ಏನಂತ ಹೇಳ್ತಾರೆ. ಅವ ಅಸುರ, ಅಸುರನ ಪ್ರವೇಶಕ್ಕೆ ಶಿಳ್ಳೆ ಚಪ್ಪಾಳೆ ಎಲ್ಲ ಉಂಟು. ಅವ ಮರ್ದನಾದಾಗ ಯಾರೂ ಇರಲಿಲ್ಲ. ಹೀಗೇ ನಡೀತಾ ಇರೋದು. ಈ ಅಪಪ್ರಚಾರಗಳು ಯಾರಿಗೆ ಗೊತ್ತಿಲ್ಲ? ಎಲ್ರಿಗೂ ಗೊತ್ತಿದೆ. ಮೌನವಾಗಿದ್ದೇವೆ ನಾವು. ಯಾಕೆ ಮೌನವಾಗಿದ್ದೇವೆ ಅನ್ನೋದೇ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ನಮಗೆ ನಮ್ಮ ಮನಸ್ಸಿನ ಮೂಲೆಯಲ್ಲಿ ಒಂದು ಭಯ. ಕಾರಣ ಇಷ್ಟೇ, ಹೇಗೋ ದೇವಸ್ಥಾನದ ಒಂದು ಋಣದಿಂದ ಇಷ್ಟರ ಮಟ್ಟಿಗೆ ಇದ್ದೇವೆ, ಸುಮ್ಮನೆ ಯಾಕೆ ಅವರದೆಲ್ಲ ನಾವು ವಿರೋಧ ಕಟ್ಕೊಂಡು ಬದುಕೋದು? ಇದಕ್ಕೆ ಕೃತಜ್ಞತೆ ಅಂತ ಹೆಸರು. ಯಾವತ್ತು ಈಗ ಕೇಶವರು ಹೇಳಿದರು, ಸಜ್ಜನ ಸಮಾಜದ ಮೌನ ಬಹಳಷ್ಟು ಅಪಾಯಕಾರಿ ಅಂತ. ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳೇ ತನ್ನ ಏನು ಸೇವೆಯನ್ನು ಕೊಡಬಹುದು ಅಂತ ಹೇಳಿ ರಾಮಾಯಣದಲ್ಲಿ ಅಳಿಲು, ಜಟಾಯು ಇವೆಲ್ಲ ಉದಾಹರಣೆಗಳು. ಅದಕ್ಕಿಂತ ಕಡೆಯಾದ್ವು ನಾವು ಅಂತ ಅನ್ನೋದು ಬಹಳ ಒಂದು ದುರ್ದೈವದ ಸಂಗತಿ. ಯಾಕಂತ ಹೇಳಿದ್ರೆ ಕಾವಂದ್ರು ಪಟ್ಟಾಭಿಷಿಕ್ತರಾಗಿ ಒಂದು ಅರ್ಧ ಶತಮಾನಗಳ ಕಾಲ ಈ ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ಒಂದು ಸಮಾಜಮುಖಿ ಚಿಂತನೆ. ಅಲ್ಲೆಲ್ಲೋ ಧಾರವಾಡ ಉತ್ತರ ಕರ್ನಾಟಕದಲ್ಲಿ ಬರಪೀಡಿತರಾದಾಗ, ನೆರೆಗೆ ಎಲ್ಲ ವಸ್ತುಗಳನ್ನು ಕಳೆದುಕೊಂಡಾಗ ಕ್ಷೇತ್ರದಿಂದ ವಿವಿಧ ಬಗೆಯ ಸಹಾಯವನ್ನು ಮಾಡಿ ಅಲ್ಲೆಲ್ಲೋ ಕೆಲಸ ಮಾಡ್ತಾರೆ. ಗೊತ್ತಿಲ್ವೋ ಅದು? ನಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ, ಆ ಫಲಾನುಭವಿಗಳಿಗೆ ಫಲಾನುಭವಿಗಳಿಗೆ ಗೊತ್ತಿದೆ. ಆದರೆ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಜೊತೆಗೆ ಎಷ್ಟು ಜನರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಪಶ್ಚಿಮ ಬಂಗಾಳದಂಥ ಊರಿನಲ್ಲಿ ಪ್ರಾಕೃತಿಕ ವಿಪೋ ವಿಕೋಪ ಆದಾಗ ಅಲ್ಲಿಗೂ ಕೂಡ ಲಕ್ಷಾನುಗಟ್ಟಲೆ ಕಳು ಇಲ್ಲಿ ಧರ್ಮಸ್ಥಳದಿಂದ ಕಳಿಸಿಕೊಟ್ಟದ್ದು ಅದೊಂದು ಕ್ಷೇತ್ರ ಅಂತಿದ್ರೆ ಕರ್ನಾಟಕದ ಅದು ಧರ್ಮಸ್ಥಳ. ಎಷ್ಟು ಜನರಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ ಇದು. ಇಲ್ಲಿ ನಾವು ಏನು ಮಾಡಿದ್ದೇವೆ ಅಂತ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ನಮ್ಮಲ್ಲಿ ಕಿಂಚಿತ್ ಜ್ಞಾನ ಇರಬೇಕು ಅದರ ಬಗ್ಗೆ. ನಾವು ಏನು ಮಾಡಿದ್ದೆ ಧರ್ಮಸ್ಥಳ ಅಂತ ಹೇಳಿದವನ ಹತ್ರ ಪಕ್ಕದಲ್ಲಿ ಕೂರಿಸಿಕೊಂಡು ಹೇಳಬೇಕು ನಾವು, ನೋಡು ಕಾವಂದ್ರು ಇದನ್ನು ಮಾಡಿದ್ದಾರೆ. ನಾನು ಇವತ್ತಿಗೂ ಹೇಳ್ತೇನೆ, ನಾನಾಗ ಎರಡನೇನ ಮೂರನೇನೋ ಕ್ಲಾಸು, ನಮ್ಮ ಕಳೆಂಜದ ಒಂದು ಪರಪ್ಪು ಅನ್ನೋ ಇದರಲ್ಲಿ ಒಂದು ಶಾಲೆಯಲ್ಲಿ ರಾತ್ರಿ ಶಾಲೆ ನಡೀತಾ ಇತ್ತು. ಅಲ್ಲಿ ಅವಲಕ್ಕಿ ಸಿಗ್ತದೆ ಅಂತ ಹೋಗ್ತಾ ಇದ್ವಿ ನಾವು. ನಾವು ಹೋಗ್ತಾ ಇದ್ದದ್ದು ಅದಕ್ಕೆ. ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ ಊರಿನ ಹಿರಿಯರು ಅಕ್ಷರಾಭ್ಯಾಸ ರಾತ್ರಿ ಶಾಲೆಯ ಮುಖಾಂತರ ಜ್ಞಾನದೀಪ ಅಂತ ಒಂದು ಸರ್ಕಾರ ಮಾಡಬೇಕಾದ ಕೆಲಸ ಸ್ವಾಮಿ ಅದು. ಅದನ್ನು ನಮ್ಮ ಪೂಜ್ಯರು ಆಗಿನ ಕಾಲಕ್ಕೆ ಮಾಡಿದ್ದಾರೆ ಅಂದ್ರೆ ಅವರ ದೂರದೃಷ್ಟಿತ್ವವನ್ನು ಆಲೋಚನೆ ಮಾಡಿಕೊಳ್ಳಿ.
ಅಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಯಾರಿಗಾದ್ರೂ ಅದರ ಬಗ್ಗೆ ಅರಿವುಂಟಾ? ಎಷ್ಟು ಜನರಿಗೆ ಗೊತ್ತಿದೆ? ಒಂದು ಸೊಸೈಟಿಯಲ್ಲಿ ಒಂದು ಸೈನ್ ಹಾಕ್ಬೇಕಾದ್ರೆ, ಒಂದು ಪೋಸ್ಟ್ ಇದು ಆಫೀಸಲ್ಲಿ ಸೈನ್ ಹಾಕ್ಬೇಕಾದ್ರೆ ಅದೇ ಧರ್ಮಸ್ಥಳದ ಇದರಿಂದ ನಾನು ಕಲಿತದ್ದು ಅಂತ ಅವ್ರು ಎಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ರು. ನನ್ನಲ್ಲೇ ಹೇಳಿದ್ದು ನನಗೆ ಇವತ್ತಿಗೂ ಕಣ್ಣಿಗೆ ಕಟ್ಟದಂಗಿದೆ. ಅರಸನಮಕ್ಕಿ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡ್ತಾ ಇರುವಾಗ ಡೆಸ್ಕೋ ಗೆದ್ದಲು ಹಿಡಿದು ಕೆಳಗಡೆ ಬೀಳ್ತಾ ಇತ್ತು. ಬೆಂಚು ಆ ಕಡೆ ಈ ಕಡೆ ಕಿರ್ನ್ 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 ಅಂತ ಹೇಳಿ ಸೌಂಡ್ ಮಾಡ್ತಾ ಇತ್ತು. ಆ ಪುಣ್ಯಾತ್ಮನ ದೃಷ್ಟಿ ಆ ಶಾಲೆಯ ಮೇಲೆ ಬಿತ್ತೋ ಗೊತ್ತಿಲ್ಲ. ಸಿಮೆಂಟು, ಆವಾಗ ಸಿಮೆಂಟ್ ಬೆಂಚು ಮತ್ತೆ ಇದು ಡೆಸ್ಕು, ಅದನ್ನು ನೋಡ್ಲಿಕ್ಕೆ ಒಂದು ಚಂದ, ಅದನ್ನು ಮುಟ್ಟೋದು, ಕೂತ್ಕೊಳ್ಳಿಕ್ಕೆ ಮನಸ್ಸಿಲ್ಲ. ಬೆಂಚಿಲ್ಲದ ಶಾಲೆಗೆ ಬೆಂಚು, ಡೆಸ್ಕ್ ಇಲ್ಲದ ಶಾಲೆಗೆ ಡೆಸ್ ಡೆಸ್ಕು. ಯಾರು ಮಾಡಬೇಕಾದ ಕೆಲಸ ಇದು? ಸರ್ಕಾರ ಮಾಡಬೇಕಾದ ಕೆಲಸ. ಮಾಡಿದ್ಯಾರು? ನಮ್ಮ ಕಾವಂದರು ಮಾಡಿದ್ದು. ಬೇಕಾಬಿಟ್ಟಿ ಮಾತಾಡ್ತಾರಲ್ಲ, ಇವರಲ್ಲಿ ಒಂದು ಶಾಲೆಗೆ ಒಂದು ಡೆಸ್ಕ್ ಕೊಟ್ಟ ಯೋಗ್ಯರಿದ್ದಾರೆ ಇವರಲ್ಲಿ? ಅಯೋಗ್ಯರು ಮಾತಾಡ್ತಾರೆ, ಅವಿವೇಕಿಗಳು ನಂಬ್ತಾರೆ, ಸಜ್ಜನರು ಮೌನವಾಗಿದ್ದಾರೆ. ಈ ಮೌನನೇ ಇವತ್ತು ನಾವು ಈ ಸಭೆ ಮಾಡಬೇಕಾದ ಪರಿಸ್ಥಿತಿ ಬಂದದ್ದು ಅಂತ ನನ್ನ ಭಾವನೆ. ನಾವು ಹೇಳ್ತೇವೆ, ಕಾವಂದ್ರೆ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಹೇಳ್ತೇವೆ. ಒಮ್ಮೆ ಆಲೋಚನೆ ಮಾಡಿಕೊಳ್ಳಿ, ಕಾವಂದ್ರ ಜೊತೆ ನಾವಿರ್ಬೇಕಾ, ಕಾವಂದ್ರು ನಮ್ಮ ಜೊತೆ ಇರ್ಬೇಕಾ? ಕಾವಂದ್ರು ನಮ್ಮ ಜೊತೆ ಇರಬೇಕು. ಯಾಕೆ ಗೊತ್ತಾ? ನಮ್ಮ ಬದುಕು, ನಮ್ಮ ಮುಂದಿನ ಪೀಳಿಗೆಯು ಹೆಮ್ಮೆಯಿಂದ ಹೇಳಿಕೊಳ್ಳುವಂಥ ಜೀವನವನ್ನು ಯಾರಾದರೂ ಕೊಟ್ಟಿದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾವಂದ್ರು ಅಂತ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ನಮ್ಮ ಮುಂದಿನ ಪೀಳಿಗೆಗೂ ನಾವು ಹೇಳಿಕೊಡ್ಬೇಕು, ಅದನ್ನ ಕರೆದು ಹೇಳಬೇಕು, ಕೃತಜ್ಞತಾ ಭಾವ ಇರಬೇಕು ನಮಗೆ. ಕಾವಂದ್ರು ಸಂತನ ಜೀವನವನ್ನು ನಡೆಸಿದ್ರು, ಸನ್ಯಾ ಸಂಸಾರಿಯಾದಿಕೊಂಡು ಸಂತನಾದರು, ದಾರ್ಶನಿಕರಾದರು. ಅವರ ಈಗ ಕೇಶವರು ಹೇಳಿದಾಗೆ ಶ್ವೇತ ವಸ್ತ್ರಧಾರಿಯಾಗಿ ಅವರ ಚರಿತ್ರೆಗೆ ಕಳಂಕ ಅಂಟಿಸುವಂತ ಕೆಲಸ ಯಾರ ಮಾಡಿದ್ರು ಕೂಡ ಅಂಟೋದಿಲ್ಲ ಬಿಡಿ. ಆದರೆ ನಮ್ಮ ಕಾಲಘಟ್ಟದಲ್ಲಿ ಕಾಲಘಟ್ಟದಲ್ಲಿ ಕಾವಂದ್ರಿಗೆ ಹೀಗೆ ಹೇಳ್ತಾ ಇದ್ದಾಗ ನಾವೇನ್ ಮಾಡ್ತಾ ಇದ್ದೇವೆ ಅನ್ನೋದನ್ನ ನಮ್ಮ ಮಕ್ಕಳು ನಾಳೆ ನಮ್ಮನ್ನು ಕೇಳ್ತಾರೆ, ಖಂಡಿತ ಕೇಳ್ತಾರೆ. ಇವತ್ತಿಗೆ ನಾನು ಮೊನ್ನೆ ಹೇಳಿದೆ, ನಾನು ಮಕ್ಕಳನ್ನು ಕರೆಸ್ಬೇಕು ಇದಕ್ಕೆ ಅಂತ. ಪುಟಾಣಿಯನ್ನು ಕೂಡ ಅದಕ್ಕೆ ಒಪ್ಪಿಗೆ ಹೇಳಿದ್ರು. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳಿಗೂ ಈಗ ಮೊಬೈಲ್ ಎಲ್ಲರಲ್ಲೂ ಇದೆ, ಮಕ್ಕಳು ಮೊಬೈಲ್ ಕೇಳ್ತಾರೆ. ಮಕ್ಕಳಿಗೆ ನಾವು ಹೇಳಬೇಕಾಗ್ತದೆ, ತಿಳಿಸ್ಬೇಕಾಗ್ತದೆ. ಆ ತಿಳಿಸದಿರುವ ತಪ್ಪು ಇವತ್ತು ಅನುಭವಿಸ್ತಾ ಇದ್ದೇವೆ ನಾವು. ತಾಯಿ ಸ್ವಸಹಾಯ ಸಂಘದಲ್ಲಿ ಸಾಲ ಮಾಡಿ ಮಗನಿಗೆ ಮೊಬೈಲ್ ತಕ್ಕೊಟ್ರೆ ಅವ ದಿವಸ ಇಡೀ ಕಾವಂದ್ರಿಗೆ ಬೈಯೋದ್ರಲ್ಲೇ ಬ್ಯುಸಿಯಾಗಿದ್ನಂತೆ. ಆ ತಾಯಿ ಅವನ ಕಿವಿ ಹಿಂಡಿ, ನೋಡು ನಿನಗೆ ಮೊಬೈಲ್ ತಕ್ಕೊಟ್ಟಕ್ಕೆ ಈ ತಕ್ಕೊಟ್ಟಿದ್ದು ಈ ಹಣದಿಂದ, ಈ ಕ್ಷೇತ್ರದಿಂದ, ಆ ನಮ್ಮ ಮನೆಯ ಮುಂದಿನ ಕಂಪೌಂಡ್ ಕಟ್ಟಿದೀವಲ್ಲ ಅದು ಶ್ರೀ ಕ್ಷೇತ್ರದಿಂದ ಅಂತೆಲ್ಲ ಹೇಳ್ತಾ ಇದ್ದಿದ್ರೆ ಬಹುಶಃ ಇವತ್ತು ಈ ದುರ್ಗತಿ ಬರ್ತಾ ಇರಲಿಲ್ಲ ಅಂತ ಅನಿಸ್ತದೆ. ಯಾರೋ ಯಾರೋ ಎಲ್ಲೆಲ್ಲಿಂದ ಕೂತ್ಕೊಂಡು ಈ ಕ್ಷೇತ್ರದ ಬಗ್ಗೆ ಅರಿವೇ ಇಲ್ಲದವರು ಹೇಳ್ತಾರೆ ಜೈನರ ದೇವಸ್ಥಾನ ಅಂತ. ಈಗ ಹೇಳಿದರು ಕೇಶವರು, ಜೈನರ ದೇವಸ್ಥಾನ ಅದು ಜೈನರ ಆಡಳಿತದಲ್ಲಿ ಹಿಂದೂ ದೇವಸ್ಥಾನ ಅಂತೇಳಿ. ನಾವು ಜಾಸ್ತಿ ಮಾಡಬೇಕಾಗಿಲ್ಲ. ಮೊಬೈಲ್, ವಾಟ್ಸಪ್, ಫೇಸ್ಬುಕ್ ಯೂಸ್ ಮಾಡೋರು ಅದರಲ್ಲಿ ಮಾಡಿ. ಆದರೆ ಹಿರಿಯರಿಗೆ ಅದೆಲ್ಲ ಯೂಸ್ ಮಾಡಲಿಲ್ಲ ಅಂತೇಳಿ ಅವ್ರನ್ನ ಕರೆದು ಹೇಳಿ, ನೋಡು ಇದು ಜೈನರ ಆಡಳಿತದಲ್ಲಿರುವ ದೇವಸ್ಥಾನ ಹೌದು, ಆದ್ರೆ ಅವತ್ತು ಧರ್ಮದೇವತೆಗಳು ಅಮ್ಮಬಳ್ಳಾಲ್ತಿಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದನ್ನ ಮಕ್ಕಳಿಗೆ ತಿಳಿಸಿ ಹೇಳಿ, ಈಗಿನ ಕಾಲಘಟ್ಟಕ್ಕೆ ತಿಳಿಸಿ ಹೇಳಿ. ಅಷ್ಟು ಮಾಡಿದ್ರು ಸಾಕಾಗ್ತದೆ ನಾವು. ಯಾಕಂತ ಹೇಳಿದ್ರೆ ನಮ್ಮ ಕ್ಷೇತ್ರಕ್ಕೆ ಒಂದು ದಾಳಿ, ನಮ್ಮ ಕ್ಷೇತ್ರಕ್ಕೆ ಒಂದು ಅಪಪ್ರಚಾರ ಅಂತ ಹೇಳಿದ್ರೆ ಅದು ನಮ್ಮ ಮನೆಗೆ ಮಾಡುವಂತ ಅಪಪ್ರಚಾರ, ನಮ್ಮ ಮನೆಗೆ ಮಾಡುವಂತ ದಾಳಿ ಅದು. ನನ್ನ ಮನೆಗೆ ದಾಳಿ ಮಾಡಿದಾಗ ನಾನು ಸುಮ್ಮನೆ ಇರ್ತೀನಾ? ಹಾಗೆಯೇ ನಮ್ಮ ಕ್ಷೇತ್ರ ಧರ್ಮಸ್ಥಳದಲ್ಲಿ ಎಲ್ಲ ಇಲ್ಲಿ ನೋಡಿ ಸೇರಿರೋರಲ್ಲಿ ಯಾವುದೇ ಜಾತಿ, ಯಾವುದೇ ಪಕ್ಷ, ಯಾವುದೇ ಮತ ಇಲ್ಲ, ಯಾವುದೇ ಭೇದ ಭಾವ ಇಲ್ಲ. ಇದು ಧರ್ಮಸ್ಥಳ ಕುಟುಂಬ ಇಲ್ಲಿ ಸೇರಿದ್ದು. ಧರ್ಮಸ್ಥಳ ಕುಟುಂಬದವರ ಶಕ್ತಿಯನ್ನು ನಾವು ತೋರಿಸ್ಬೇಕು ಅಂತಾದ್ರೆ ನಮ್ಮ ಮೌನವನ್ನು ನಾವು ಮುರಿಬೇಕಾಗ್ತದೆ. ನಮ್ಮ ಮೌನವನ್ನು ಮುರಿದಾಗ ಆ ಎದುರುಗಡೆ ಇರುವಂತಹ ದುಷ್ಟ ಶಕ್ತಿಗಳಿಗೆ ಆ ಆ ಮೌನ ಮುರಿದಾಗ ಸಿಗುವಂತ ಆ ಉತ್ತರಗಳಿವೆಯಲ್ಲ, ಇಲ್ಲಿವರೆಗೆ ಈಗ ಹೇಳ್ತೇವೆ ನಾವು, ಇಲ್ಲಿಂದ ಇಲ್ಲಿವರೆಗೂ ಸಹಿಸಿದ್ದೇವೆ, ಇನ್ನು ಸಹಿ ನನ್ನ ಪ್ರಕಾರ ಇದು ಆರಂಭ ಅಂತ ಭಾವಿಸ್ತೇನೆ ನಾನು. ಇಲ್ಲಿಂದ ಶಂಖನಾದ ಊದಿದ್ದೇವೆ ನಾವು, ಇನ್ನು ಮುಂದೆ ಒಂದು ಉತ್ತರ ಕೊಟ್ಟರೆ ಎರಡು ಉತ್ತರ ಕೊಡ್ತೇವೆ ನಾವು. ಇಲ್ಲಿವರೆಗೆ ಮೌನವೇ ಆಗಿದ್ವಿ. ಇದನ್ನು ನಾವು ಇಲ್ಲಿ ಸೇರಿರೋರು ನಾವು ತೀರ್ಮಾನ ಮಾಡಿಕೊಳ್ಬೇಕು. ಒಂದು ಉತ್ತರ ಕೊಟ್ಟರೆ ಎರಡು ಉತ್ತರ ಕೊಡ್ತೇನೆ. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ತಾಳ್ಮೆಯ ಮಟ್ಟ ಬಹಳ ಸಾತ್ವಿಕ ಸ್ವಭಾವದಿಂದ ಎಲ್ಲವನ್ನೂ ಸ್ವೀಕರಿಸಿಕೊಂಡು ಎಲ್ಲವನ್ನೂ ನಾವು ಸಹಿಸಿಕೊಂಡು ಆಗಿ ಆಯ್ತು. ಆದರೆ ಈಗ ವಿಪರೀತ ಮಟ್ಟಕ್ಕೆ, ಯಾಕಂದ್ರೆ ಪ್ರತಿಯೊಂದಕ್ಕೊಂದು ಅಂತ್ಯ ಅಂತ ಇರ್ತದೆ. ಆ ಅಂತ್ಯ ನಮ್ಮಿಂದಲೇ ಶುರುವಾಗ್ಲಿ ಅಂತ ನಾವು ಭಾವಿಸ್ತೇವೆ. ನಮ್ಮಿಂದಲೇ ಪ್ರಾರಂಭ ಆಗ್ಲಿ, ಧರ್ಮಯುದ್ಧ ನಮ್ಮಿಂದಲೇ ಶುರುವಾಗ್ಲಿ, ಶಂಖನಾದ ನಾವೇ ಊದೋಣ, ಹಿಂಜರಿಯುವ ಪ್ರಶ್ನೆ ಬೇಡ. ಹಾಗಂತ ಯಾವುದೇ ರೀತಿಯ ಹಿಂಸಾತ್ಮಕವಾದಂಥ ಅಥವಾ ಯಾವುದೇ ರೀತಿಯ ಒಂದು ಸಮಾಜದಲ್ಲಿ ಗೊಂದಲ ಮೂಡಿಸುವಂಥ, ಸಮಾಜವನ್ನು ಒಡೆಯುವಂಥ ಕೆಲಸಕ್ಕೆ ನಾವು ಕೈ ಹಾಕೋದಿಲ್ಲ. ಅದು ನಿಮ್ಮ ಕೆಲಸ, ನಾವು ಅದಕ್ಕೆ ಉತ್ತರ ಕೊಡ್ತೇವೆ ಅಂತ ಹೇಳಿದ್ದು. ನೀವೇನೆಲ್ಲ ಮಾಡಿ ಏನೆಲ್ಲ ಅಪಪ್ರಚಾರ ಮಾಡಿದ್ದೀರಿ ಕ್ಷೇತ್ರದ ಬಗ್ಗೆ ಆಗಲಿ, ಕ್ಷೇತ್ರದ ಒಂದೊಂದು ಸೇವೆಯ ಲಿಸ್ಟ್ ಹೇಳ್ತಾ ಹೋದ್ರೆ ಬಹುಶಃ ಅದು ಪಟ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಂಕ್ಷಿಪ್ತವಾಗಿ ನಾನು ಹೇಳ್ಬೋದು ಬಹಳಷ್ಟು, ಆದರೆ ಇಲ್ಲಿ ಸಮಯ ಅವಕಾಶವೂ ಇಲ್ಲ. ನಾವು ನಮ್ಮ ಬೆಂಬಲವನ್ನು ಯಾವ ರೀತಿ ಕೊಡ್ಬೋದು ಅಂತ ನಾನು ಈಗಲೂ ಹೇಳ್ತೇನೆ. ಕಾವಂದ್ರ ಜೊತೆ ಇದ್ದೇವೆ ಅನ್ನೋದಕ್ಕಿಂತಲೂ ಕಾವಂದರೆ ನೀವು ನಮ್ಮ ಜೊತೆ ಇರಿ, ನಾವು ಮುಂದುವರಿತೇವೆ, ನಮಗೆ ಆಶೀರ್ವಾದ ಮಾಡ್ತಾ ಇರಿ ಅಷ್ಟೇ. ಶ್ರೀ ಮಂಜುನಾಥ ಸ್ವಾಮಿ, ಶ್ರೀ ಅಣ್ಣಪ್ಪ ಸ್ವಾಮಿ ನಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ನಿಮ್ಮ ಆಶೀರ್ವಾದ ಕೂಡ ನಮಗೆ ಮುಖ್ಯ. ನಾವು ಮುಂದುವರಿತೇವೆ ಸ್ವಾಮಿ, ನೀವು ಆಶೀರ್ವಾದದಿಂದ ಕೊಡ್ತಾ ಇದ್ರೆ ಸಾಕು, ನಿಮಗೆ ಮಾಡುವ ಟೀಕೆಗಳಿಗೆ ನಾವೇ ಉತ್ತರ ಕೊಡ್ತೇವೆ ಸ್ವಾಮಿ. ಯಾಕಂದ್ರೆ ನೀವು ದೇವತಾ ಕಾರ್ಯದಲ್ಲಿ ನೋಡಿ ಎಲ್ಲವೂ ಕೆಲವರೆಲ್ಲ ಹೇಳ್ತಾರಲ್ಲ, ಒಂದು ಚೂರು ಚ್ಯುತಿ ಬಾರದಂತೆ ದೇವತಾ ಕಾರ್ಯಗಳಿಗೆ ಜೊತೆಗೆ ಸಮಾಜಮುಖಿ ಕಾರ್ಯಗಳು ನಿರಂತರವಾಗಿ ನಡೀತಾ ಇರುವಂತೆ. ಒಂದು ದಿವಸ ಯೋಜನೆಯ ಯಾವುದೇ ಕಾರ್ಯಗಳು ನಿಂತಿಲ್ಲ, ಒಂದು ದಿವಸ ಧರ್ಮ ಜೀರ್ಣೋದ್ಧಾರದ ಕಾರ್ಯಗಳು ನಿಂತಿಲ್ಲ, ಒಂದು ದಿವಸ ಯಾವುದೇ ದೇವತಾ ಕಾರ್ಯಗಳು ಅಥವಾ ದೈವದ ಕಾರ್ಯಗಳು ನಿಂತಿಲ್ಲ, ನಿರಂತರವಾಗಿ ನಡೀತಾ ಇರ್ತದೆ. ಅಗ್ನಿಯಂತೆ ಪವಿತ್ರವಾದವರು ಕಾವಂದ್ರು, ಅಗ್ನಿಯಂತೆ ಪವಿತ್ರವಾದವರು. ಈ ದುಷ್ಟಕೂಟಗಳ ವಿಷದಿಂದ ಅವರು ಮಲಿನ ಆಗುವುದಿಲ್ಲ, ನಿಮ್ಮ ನಾಲಿಗೆ ಮಲಿನ ಆಗ್ತದೆ, ನಿಮ್ಮ ನಾಲಿಗೆ ಮಲಿನ ಆಗ್ತದೆ. ನೀವು ಯಾವ ಯಾರಿಗೆ ಹೇಳ್ತಾ ಇದ್ದೀರೋ, ನಿಮಗೆ ನೇತ್ರಾವತಿ, ನೇತ್ರಾವತಿ ಬಗ್ಗೆ ಅನೇಕ ಮಾತನ್ನಾಡಿದರು. ನಿಮಗೆ ನೇತ್ರಾವತಿ ಅಂದ್ರೆ ಕೇವಲ ಒಂದು ನದಿಯಾಗಿರ್ಬೋದು, ನಮಗದು ಪಾಪನಾಶಿನಿ, ನಮಗದು ಪಾಪನಾಶಿನಿ. ನೋಡುವ ದೃಷ್ಟಿಯ ಮೇಲಿದೆ ಪ್ರತಿಯೊಂದರ ಇದು. ನಾನು ನೇರ ಘಂಟಘೋಷವಾಗಿ ನಮ್ಮ ಎಲ್ಲ ಜನ ಧರ್ಮಸ್ಥಳ ಹಿತರಕ್ಷಣಾ ಸಮಿತಿಯ ಪರವಾಗಿ ಇದು ಆರಂಭ. ಇಲ್ಲಿಂದ ನಡೆಯೋದುಂಟಲ್ಲ ಯುದ್ಧ, ಅದು ಧರ್ಮಯುದ್ಧ. ಧರ್ಮಯುದ್ಧಕ್ಕೆ ನಮಗೆ ಜೊತೆಗಾರರಾಗಿ ಧರ್ಮಿಷ್ಠರು ಮಾತ್ರ ಇದ್ರೆ ಸಾಕು. ಇಲ್ಲಿ ಸೇರಿದಂತ ವ್ಯಕ್ತಿಗಳಿದಾರಲ್ಲ, ಧರ್ಮಿಷ್ಠರು, ಭಕ್ತರು, ಇಷ್ಟು ಸೇರಿದ್ರೆ ಸಾಕು. ಯಾವುದೋ ಮೂಲೆಯಿಂದ, ಬೆಂಗಳೂರಿನಿಂದ ಮತ್ತೊಂದು ಮೂಲೆಯಿಂದ ಚಲೋ ಗಿಲೋ ಅಂತೇಳಿ ಇದೆಲ್ಲ ಯಾರು ಬೇಕಾಗಿಲ್ಲ ನಮಗೆ. ಧರ್ಮಿಷ್ಠರು ಸೇರಿದ್ರೆ ಸಾಕು. ದೂರದ ಊರಿನಿಂದ ಕೂಡ ಧರ್ಮಸ್ಥಳ ಕ್ಷೇತ್ರದ ಭಕ್ತರು ಇವತ್ತು ಎದ್ದು ನಿಂತಿದ್ದಾರೆ. ಖುಷಿ ಆಗ್ತದೆ ನಮಗೆ. ಕಾರಣ ಏನು ಅಂತ ಹೇಳಿದ್ರೆ ಅದು ಅಣ್ಣಪ್ಪನ ಮಹಿಮೆ, ಅದು ಮಂಜುನಾಥನ ಮಹಿಮೆ, ಅದು ಹೆಗ್ಗಡೆಯವರ ಸಚ್ಚಾರಿತ್ರ್ಯವಂತರ ವ್ಯಕ್ತಿತ್ವದ ಒಂದು ಮಹಿಮೆ. ದೂರ ದೂರದಿಂದ ಎಷ್ಟೋ ಜನ ನಮಗೆ ಫೋನ್ ಮಾಡಿ ಕೇಳ್ತಾರೆ, ನಾವು ಇಂಥ ದಿವಸ ಬರ್ತೇವೆ, ಬರಬೇಕು ಅಂದ್ರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋದು ಶ್ರೀಕೃಷ್ಣ ಪರಮಾತ್ಮನ ಮಾತು. ಹಿಂದೆ ಆಗಿದ್ದು ಒಳ್ಳೆಯದೇ ಆಗಿದೆ, ಮುಂದೆ ಆಗುವುದು ಕೂಡ ಒಳ್ಳೆಯದೇ ಆಗ್ತದೆ ಅನ್ನೋ ಭಾವನೆ. ಶ್ರೀಕೃಷ್ಣನ ಏನು ವೇದ ವಾಕ್ಯಗಳಿವೆ, ಭಗವದ್ಗೀತೆಯ ಶ್ಲೋಕಗಳಿವೆ, ಇವುಗಳನ್ನು ಅನುಸರಿಸಿಕೊಂಡು ಮುನ್ನಡೆಯುವ ಜೊತೆಗೆ ಒಂದು ವಾಕ್ಯವನ್ನು ಮರೆಯುವುದು ಬೇಡ. ಸ್ತ್ರೀ ಬಾಲ ವೃದ್ಧರಾದಿಯಾಗಿ ಯಾರೇ ಎದುಳಾರಿ ಬಂದರೂ ನಮ್ಮ ಕ್ಷೇತ್ರವನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಏನು ಮಾಡ್ಲಿಕ್ಕೂ ರೆಡಿ, ನಾವು ಏನು ಮಾಡ್ಲಿಕ್ಕೂ ರೆಡಿ. ಪ್ರಾಣತ್ಯಾಗ ಅಂತ ಕೆಲವರು ಹೇಳ್ತಾರೆ. ಪ್ರಾಣತ್ಯಾಗ ಒಪ್ಪೋದಿಲ್ಲ, ನಮ್ಮ ಪ್ರಾಣ ತ್ಯಾಗ ಆಗ್ಬೇಕು ಅಂತಲೇ ಅವರು ಕಾಯ್ತಾ ಇರೋರು. ಪ್ರಾಣತ್ಯಾಗದ ಮಾತಿಲ್ಲ, ನಮ್ಮ ಮೌನ ತ್ಯಾಗ ಮಾಡೋಣ, ನಾವು ಗಟ್ಟಿಯಾಗಿ ಧ್ವನಿಯನ್ನು ಎತ್ತೋಣ. ಎಲ್ಲಿ ಹೋಗ್ತದೆ? ಅಸುರರ ಅಟ್ಟಹಾಸ ನಿಲ್ಲಬೇಕಾಗ್ತದೆ. ಯಾವುದೇ ಕ್ಷಣದಲ್ಲಿಯೂ ಕ್ಷೇತ್ರದ ವಿಚಾರದಲ್ಲಿ ಸರ್ವ ಸನ್ನದ್ಧರಾಗಿ ನಾವಿದ್ದೇವೆ, ಧರ್ಮಸ್ಥಳ ಗ್ರಾಮಸ್ಥರು ಜೊತೆಯಾಗಿದ್ದೇವೆ ಅನ್ನೋದನ್ನ ಈ ಮೂಲಕ ಸ್ಪಷ್ಟಪಡಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಧರ್ಮಸ್ಥಳ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.